ಕೋಲಾರದಲ್ಲಿ ಮುಂದುವರೆದ ಕಾಂಗ್ರೆಸ್ ಬಡಿದಾಟ. ಕೈ ಕೈ ಮಿಲಾಯಿಸಿದ ಕೆಎಚ್ ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಬಣದ ಬೆಂಬಲಿಗರು. ಕೋಲಾರ ತಾಲೂಕಿನ ಬೈರಂಡಹಳ್ಳಿಯಲ್ಲಿ ಘಟನೆ. ಕೆರೆ ಅಭಿವೃದ್ಧಿ ಕಾಮಗಾರಿ ಪೂಜೆಗೆ ಬಂದಿದ್ದ ರಮೇಶ್ ಕುಮಾರ್ ಬಣದ ಶಾಸಕ ಕೊತ್ತೂರು ಮಂಜುನಾಥ್. ಈ ವೇಳೆ ಕೆಎಚ್ ಮುನಿಯಪ್ಪ ಬಣದ ಬೆಂಬಲಿಗ ಮುರಳಿ ಅಧಿಕಾರಿಗಳಿಗೆ ಪ್ರಶ್ನೆ. ಕೆರೆ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗಿದೆಯಾ ಎಂದು ಪ್ರಶ್ನೆ. ಈ ವೇಳೆ ಅಧಿಕಾರಿ ಪರವಾಗಿ ಉತ್ತರಿಸಿದ ಶಾಸಕ ಕೊತ್ತೂರು ಮಂಜುನಾಥ್. ಕೈ ತೋರಿಸುತ್ತಾ ಶಾಸಕ ಕೊತ್ತೂರು ಮಂಜುನಾಥ್ ಜೊತೆ ಜೋರು ಮಾತುಕತೆಗಿಳಿದ ಮುರಳಿ. ನೀನ್ಯಾರು ಕೇಳೋಕೆ ಎಂದು ಎಂಎಲ್ಸಿ ಅನಿಲ್ ಕುಮಾರ್ ಶಾಸಕ ಕೊತ್ತೂರು ಮಂಜುನಾಥ್ ಪರವಾಗಿ ಮಧ್ಯಸ್ಥಿಕೆ. ಬಳಿಕ ಏಕಾಏಕಿ ಪೊಲೀಸರ ಮುಂದೆಯೇ ಮುರಳಿಯನ್ನ ನೂಕಿದ ಮತ್ತೊಂದು ಬಣದ ಬೆಂಬಲಿಗರು. ವೇಮಗಲ್ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಮುಂದೆಯೇ ನೂಕಾಟ.
ಇದು ಅವನೊಬ್ಬ ಆಫೀಸರು ಬಂದಿದ್ದಾರೆ, ಅವ್ನಿಗೇನೋ ಒಳ್ಳೆ ಧಮಕಿ ಹಾಕ್ದಂಗೆ ಮಾತಾಡ್ರೆ ನೋಡಿ. ಇಲ್ಲಿ ಟೆಂಡರ್ ಕರಾರು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಟೆಂಡರ್ ಆಗಿದೆ. ಇದು ವರ್ಕ್ ಕಂಪ್ಲೀಟ್ ಮಾಡ್ಬೇಕಾದ್ರೆ ಮೂವತ್ತು ಹನ್ನೆರಡು ಇಪ್ಪತ್ತೈದಕ್ಕೆ. ಬೇಕಾದ್ರೆ ತಗೊಳ್ಳಿ, ಇಟ್ಕೊಳ್ಳಿ, ಅರ್ಥ ಆಯ್ತಾ?
ಯಾವುದು ಎಮ್ ಒ ಟಿ ಸ್ಯಾಂಕ್ಷನ್ ಆಗಿದೆಯಾ? ಫುಲ್ ಸ್ಯಾಂಕ್ಷನ್ ಆಗಿದೆ. ಮತ್ತೆ ರೋಡ್ದು ರೋಡ್ ಯಾರು ಇಂಜಿನಿಯರ್?
ಇಂಜಿನಿಯರ್ ಅಲ್ಲೇ ಆಯ್ತು, ಪೂಜೆ ಆಯ್ತು. ರೋಡ್ ಇಂಜಿನಿಯರ್ ಹೋದ್ರು, ಇಂಜಿನಿಯರ್ ಹೋದ್ರು.
ಎಸ್ಟಿಮೇಟ್ ಆಗಿದೆ, ಇದು ವರ್ಕ್ ಅಲಾಟ್ಮೆಂಟ್ ಆಗಿದೆಯಾ?
ಆಗಿದೆ.
ಪಕ್ಕ?
ಪಕ್ಕ ಆಗಿದೆ.
ಆಗಿದೆ ಬಿಡಪ್ಪ. ಮಾತಾಡೋದು ದೌರ್ಜನ್ಯ ಮಾಡ್ದಂಗೆ ಮಾತಾಡ್ತೀನಿ.
ಅಲ್ಲ, ಇವರು ಹುಡು ನಮ್ಮ ಹುಡುಗ. ನಾನು ಕೇಳಿದ ಅವನಿಗೆ.
ಮುರಳಿ, ಮುರಳಿ, ಶಾಸಕರ ಊರದ್ ಊರ್ ಬಂದ ಗೌರವ ಕೊಟ್ಟು ಮಾತಾಡ್ಬೇಕು. ಹೌದು, ಅದೇನದು? ನಡೆ.
ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ? ಯಾವಾಗ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ? ಮಾತಾಡೋದು ಕಲಿ ಫಸ್ಟ್. ಎಲ್ಲರೂ ಕೇಳ್ತಾರೆ.